ಎಲ್ಲರಿಗೂ ನಮಸ್ಕಾರ. ಗುರುಭ್ಯೋ ನಮಃ. ಭಗವದ್ಗೀತೆ ಬದುಕಿಗೆ ಭರವಸೆ ಸರಣಿಯ ಮೂರನೇ ಭಾಗಕ್ಕೆ ನಿಮಗೆ ಸ್ವಾಗತ. ಭಗವದ್ಗೀತೆಯನ್ನು ಶ್ರದ್ಧೆ, ಭಕ್ತಿ ಹಾಗೂ ಆಳವಾಗಿ ಅರ್ಥೈಸಿಕೊಂಡಲ್ಲಿ ವೇದಗಳ ಅಧ್ಯಯನದಿಂದ ದೊರೆಯುವ ಜ್ಞಾನ ಹಾಗೂ ಜಗತ್ತಿನ ಇತರೆ ಎಲ್ಲ ಧರ್ಮಗಳಲ್ಲಿ ಅಡಗಿರುವ ಸಾರವನ್ನು ಪಡೆಯಬಹುದು ಎಂದು ಜ್ಞಾನಿಗಳು ತಿಳಿಸುತ್ತಾರೆ. ಈ ಭಾಗದಲ್ಲಿ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎನ್ನುತ್ತಾರೆ. ಈ ಅಧ್ಯಾಯದಲ್ಲಿ ಒಟ್ಟು 47 ಶ್ಲೋಕಗಳಿದ್ದು, ಈ ಅಧ್ಯಾಯವು ಭಗವದ್ಗೀತೆಗೆ ಭೂಮಿಕೆಯನ್ನು ಒದಗಿಸುತ್ತದೆ. ಸೋದರ ಸಂಬಂಧಿಗಳಾದ ಪಾಂಡವರು ಮತ್ತು ಕೌರವರ ಎರಡೂ ಸೈನ್ಯಗಳು ಕುರುಕ್ಷೇತ್ರದಲ್ಲಿ ಯುದ್ಧವನ್ನು ಪ್ರಾರಂಭಿಸಲು ಸಿದ್ಧರಾಗಿ ನಿಂತಿದ್ದಾರೆ. ಯುದ್ಧದಲ್ಲಿ ನಡೆಯುವ ಎಲ್ಲ ಘಟನಾವಳಿಗಳನ್ನು ಕೌರವ ಸಹೋದರರ ತಂದೆ ಕುರುಡ ರಾಜ ಧೃತರಾಷ್ಟ್ರನ ಸಹಾಯಕ ಸಂಜಯನು ಕಣ್ಣಿಲ್ಲದ ಧೃತರಾಷ್ಟ್ರನಿಗೆ ನಿರೂಪಿಸುತ್ತಾನೆ. ವ್ಯಾಸ ಮಹರ್ಷಿಗಳಿಂದ ಪಡೆದ ವಿಶೇಷ ವರದಿಂದ ಯುದ್ಧ ಭೂಮಿಯಲ್ಲಿ ನಡೆಯುವ ಎಲ್ಲ ಘಟನೆಗಳು ಸಂಜಯನಿಗೆ ದೂರದೃಷ್ಟಿಯಿಂದ ಗೋಚರವಾಗುತ್ತಿರುತ್ತವೆ. ಈ ಅಧ್ಯಾಯದಲ್ಲಿ ಮೊದಲ ಶ್ಲೋಕದ ಮೂಲಕ ಧೃತರಾಷ್ಟ್ರನು ಸಂಜಯನಿಗೆ ಪ್ರಶ್ನೆಯನ್ನು ಕೇಳುವ ಸನ್ನಿವೇಶ ಹಾಗೂ ಅದಕ್ಕೆ ಸಂಜಯನು ಉತ್ತರವನ್ನು ನೀಡುವುದರ ಮೂಲಕ ಭಗವದ್ಗೀತೆಯು ಪ್ರಾರಂಭಗೊಳ್ಳುತ್ತದೆ. ದುರ್ಯೋಧನನು ಮೊದಲು ಪಾಂಡವರ ಕಡೆಯ ಸೈನ್ಯ ಹಾಗೂ ಯುದ್ಧವೀರರನ್ನು ವರ್ಣಿಸುತ್ತಾನೆ ಹಾಗೂ ನಂತರ ಕೌರವರ ಕಡೆಯ ಸೈನ್ಯ ಹಾಗೂ ಯುದ್ಧವೀರರನ್ನು ವರ್ಣಿಸುತ್ತಾನೆ. ನಂತರ ಪಾಂಡವರ ಕಡೆಯ ಪ್ರಮುಖರು ತಮ್ಮ ಶಂಖಗಳನ್ನು ಊದುವ ಮೂಲಕ ಯುದ್ಧಕ್ಕೆ ಸಜ್ಜಾಗಿರುವ ಬಗ್ಗೆ ಸಂದೇಶ ರವಾನಿಸುತ್ತಾರೆ. ನಂತರ ಕೌರವ ಸೈನ್ಯದ ಪ್ರಮುಖರು ತಮ್ಮ ಶಂಖಗಳನ್ನು ಊದುತ್ತಾರೆ. ಅರ್ಜುನನು ಸಾರಥಿಯಾದ ಶ್ರೀಕೃಷ್ಣನಿಗೆ ಎರಡೂ ಸೈನ್ಯದ ಮಧ್ಯೆ ರಥ ನಿಲ್ಲಿಸಲು ತಿಳಿಸುತ್ತಾನೆ. ಯುದ್ಧ ಪ್ರಾರಂಭವಾಗುವ ಮೊದಲು ಅರ್ಜುನನು ಎರಡೂ ಸೈನ್ಯಗಳನ್ನು ನೋಡುತ್ತಾನೆ ಮತ್ತು ಎರಡೂ ಕಡೆಗಳಲ್ಲಿ ಇರುವ ಗುರುಗಳು, ಸೋದರ ಸಂಬಂಧಿಗಳು, ಚಿಕ್ಕಪ್ಪ, ಸೋದರಳಿಯರು ಮುಂತಾದ ಅನೇಕ ಸಂಬಂಧಿಗಳು, ಸ್ನೇಹಿತರು ಮತ್ತು ಆತ್ಮೀಯರು ಇದ್ದಾರೆ ಎಂದು ಅರಿತುಕೊಳ್ಳುತ್ತಾನೆ. ಯುದ್ಧದಿಂದ ಆಗುವ ರಕ್ತಪಾತದ ಬಗ್ಗೆ ಯೋಚಿಸಿದಾಗ ಅವನು ಬೇಸರ, ಯಾತನೆ, ಆತಂಕಗಳನ್ನು ಹೊಂದುತ್ತಾನೆ. ಈ ಯುದ್ಧವನ್ನು ಮಾಡುವ ಮೂಲಕ ತಾನು ಸರಿಯಾದ ಕಾರ್ಯ ಮಾಡುತ್ತಿದ್ದೇನೆಯೇ ಎಂದು ಅವನು ಆಶ್ಚರ್ಯಪಡುತ್ತಾನೆ. ಏಕೆಂದರೆ ತಾನು ಮಾಡಲು ಹೊರಟಿರುವ ಯುದ್ಧವು ರಕ್ತಪಾತಕ್ಕೆ ಕಾರಣವಾಗುವುದಲ್ಲದೆ ಸಾಮಾಜಿಕ ಅವನತಿಗೆ ಕಾರಣವಾಗುತ್ತದೆ. ಈ ಯುದ್ಧವನ್ನು ಏಕೆ ತಪ್ಪಿಸಬೇಕು ಮತ್ತು ತನ್ನ ಜೀವನವನ್ನು ನಡೆಸಲು ಬೇರೆ ಮಾರ್ಗವನ್ನು ಕಂಡುಕೊಳ್ಳಬೇಕು ಎಂಬುದಕ್ಕೆ ಅನೇಕ ವಾದಗಳನ್ನು ಅರ್ಜುನನು ಶ್ರೀಕೃಷ್ಣನ ಮುಂದೆ ಇಡುತ್ತಾನೆ. ಈ ಅಧ್ಯಾಯದ ಕೊನೆಯಲ್ಲಿ ದುಃಖಿತನಾಗಿರುವ ಅರ್ಜುನನು ತನ್ನ ಆಯುಧಗಳನ್ನು ಬೀಳಿಸಿ ಮುಂದಿನ ದಾರಿಯ ಬಗ್ಗೆ ಗೊಂದಲಕ್ಕೊಳಗಾಗಿ ತನ್ನ ರಥದಲ್ಲಿ ನಿಶ್ಚಲವಾಗಿ ಕುಳಿತುಕೊಳ್ಳುವುದನ್ನು ಕಾಣಬಹುದು.
ಮುಂದಿನ ಅಧ್ಯಾಯಗಳಲ್ಲಿ ತಾವು ಭಗವದ್ಗೀತೆಯ ಒಂದೊಂದು ಶ್ಲೋಕಗಳನ್ನು ಮತ್ತು ಅದಕ್ಕಿರುವ ಕನ್ನಡಾರ್ಥ ಮತ್ತು ವಿವರಣೆ ಅಥವಾ ತಾತ್ಪರ್ಯವನ್ನು ಆಲಿಸಬಹುದು. ಜೈ ಶ್ರೀಕೃಷ್ಣ. ನಮಸ್ಕಾರ.